ಇಂದು ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯವರ ಸಂಯುಕ್ತ ಆಶ್ರಯದಲ್ಲಿ ವಿಶ್ವ ಡೆಂಗು ದಿನಾಚರಣೆ, ಡೆಂಗು ದಿನ ಕಾರ್ಯಕ್ರಮನ 16 ಮೇ ಇವತ್ತು ನಾವು ಹಮ್ಮಿಕೊಂಡಿದ್ದು. ಈ ಒಂದು ಕಾರ್ಯಕ್ರಮದಲ್ಲಿ ಮುಖ್ಯ ಉದ್ದೇಶ ಸಾರ್ವಜನಿಕರಿಗೆ ಡೆಂಗು ಕಾಯಿಲೆ ಬರ್ತಕ್ಕಂಥ ಯಾವ ರೀತಿ ಮತ್ತು ಡೆಂಗು ನಿಯಂತ್ರಣನ ಯಾವ ರೀತಿ ಸಾರ್ವಜನಿಕರು ಕ್ರಮ ಕೈಗೊಳ್ಳಬೇಕು ಅನ್ನೋದ್ರ ಬಗ್ಗೆ ನಮ್ಮ ಆರೋಗ್ಯ ಇಲಾಖೆ ಮತ್ತು ನಂದಿ ವೈದ್ಯಕೀಯ ಮಹಾವಿದ್ಯಾಲಯದ ವಿದ್ಯಾರ್ಥಿಗಳು ಮತ್ತು ನಮ್ಮ ಇಲಾಖೆಯ ಆಶಾ ಕಾರ್ಯಕರ್ತರು, ಸಮುದಾಯ ಆರೋಗ್ಯ ಎಲ್ಲ ಸೇರಿ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಯಿಂದ ಶಿಡ್ಲಘಟ್ಟ ಸರ್ಕಲ್ವರೆಗೂ ಕೂಡ ಜಾಥಾ ಮಾಡಿ, ಶಿಡ್ಲಘಟ್ಟ ಸರ್ಕಲಲ್ಲಿ ಮಾನವ ಸರಪಳಿ ರಚಿಸಿ ಈ ವರ್ಷದ ಘೋಷವಾಕ್ಯಕ್ಕೆ ಸಂಬಂಧಪಟ್ಟಂಗೆ ಸಾರ್ವಜನಿಕರ ಅರಿವು ಮೂಡಿಸ್ತಕ್ಕಂಥದ್ದು ಮಾಡ್ತಾ ಇದ್ದೀವಿ. ಸೊ ಈ ವರ್ಷದ ಘೋಷವಾಕ್ಯ ಬಂದಾಗ ಸಮುದಾಯದೊಂದಿಗೆ ಸೇರಿ ಡೆಂಗು ಕಾಯಿಲೆಯನ್ನು ಅಥವಾ ಡೆಂಗು ಜ್ವರವನ್ನು ನಿಯಂತ್ರಿಸೋಣ. ಸೊ ಈ ಒಂದು ನಿಯಂತ್ರಣ ಮಾಡೋದ್ರಿಂದ ನಮ್ಮ ಜಿಲ್ಲೆಯಲ್ಲಿ ಈಗ ಆಲ್ರೆಡಿ ಜನವರಿಯಿಂದ ನಿನ್ನೆ ದಿನಾಂಕದವರೆಗೂ 53 ಡೆಂಗು ಪ್ರಕರಣಗಳು ವರದಿಯಾಗಿದೆ. ಸೊ ಮುಂದಿನ ಈಗ ಮಳೆಗಾಲ ಪ್ರಾರಂಭ ಆಗ್ತಾ ಇದೆ, ಪೂರ್ವ ಮುಂಗಾರು ಮಳೆ. ಸೊ ಮಳೆ ಪ್ರಾರಂಭ ಆಗಿದ್ದ ಜೊತೆಗೆ ಮನೆಯಲ್ಲಿರ್ತಕ್ಕಂಥ ಹೊರಾಂಗಣ ಒಳಾಂಗಣ ಶುಚಿತ್ವ ಕಾಪಾಡ್ತಕ್ಕಂಥದ್ದು ಭಾಳ ಮುಖ್ಯವಾಗಿರ್ತದೆ. ನಿಂತ ನೀರು ಸೊಳ್ಳೆಗಳ ಉತ್ಪತ್ತಿ ತಾಣ. ಸೊ ಮನೆ ಒಳಾಂಗಣ ಮತ್ತು ಹೊರಾಂಗಣ ಸೊಳ್ಳೆಗೆ ನೀರು ನಿಲ್ದಂಗೆ ಎಲ್ಲರೂ ಕೂಡ ಸ್ವಚ್ಛತೆಯನ್ನು ಕಾಪಾಡೋದ್ರಿಂದ ಮತ್ತು ಯಾವುದೇ ಜ್ವರ ಬಂದರೂ ಕೂಡ ಉದಾಸೀನ ಮಾಡದೇ ಹತ್ತಿರದ ಸರ್ಕಾರಿ ಆಸ್ಪತ್ರೆ ವೈದ್ಯರ ಹತ್ರ ಹೋಗಿ ರಕ್ತ ಪರೀಕ್ಷೆ ಮಾಡಿ ಚಿಕಿತ್ಸೆ ಪಡೆಯೋದ್ರಿಂದ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯನ್ನು ಡೆಂಗು ಮುಕ್ತ ಜಿಲ್ಲೆ ಮಾಡೋದಕ್ಕೆ ಸಾರ್ವಜನಿಕರು ಎಲ್ಲರೂ ಕೂಡ ಕೈ ಜೋಡಿಸಿ ನಮ್ಮ ಆರೋಗ್ಯ ಇಲಾಖೆಯಿಂದ ಕೈ ಜೋಡಿಸ್ಬೇಕು ಅಂತ ನಾನು ಮನವಿ ಮಾಡ್ತೇನೆ. ನಮ್ಮ ಜಿಲ್ಲೆಯಲ್ಲಿ ಒಟ್ಟು 53 ಪ್ರಕರಣಗಳು ಬಂದಿದೆ. ಅದರಲ್ಲಿ 14 ಪ್ರಕರಣಗಳು ಚಿಕ್ಕಬಳ್ಳಾಪುರ ತಾಲೂಕಿನಲ್ಲಿದೆ. 14 ಪ್ರಕರಣಗಳಲ್ಲಿ 7 ಪ್ರಕರಣಗಳು ಕೂಡ ಚಿಕ್ಕಬಳ್ಳಾಪುರ ನಗರದಲ್ಲೇ ಕೂಡ ಬರ್ತಾ ಇದೆ. ಸೊ ನಗರದಲ್ಲೂ ಕೂಡ ನಾವು ಸ್ವಚ್ಛತೆ ಕಾಪಾಡೋದ್ರಿಂದ ನಾಳೆ ನಾವು ದರ್ಗಾ ಮಾಲಲ್ಲಿ ಈ ಒಂದು ಕಾರ್ಯಕ್ರಮದ ಉದ್ದೇಶದಿಂದ ದರ್ಗಾ ಮಾಲಲ್ಲಿ ಒಂದು ವಸ್ತು ಪ್ರದರ್ಶನವನ್ನು ಹಮ್ಮಿಕೊಂಡು ಮಸೀದಿಯ ಆವರಣದಲ್ಲಿ ಹಮ್ಮಿಕೊಂಡು ಅವ್ರಿಗೂ ಕೂಡ ಒಂದು ಜಾಗೃತಿಯನ್ನು ಮೂಡಿಸ್ತಕ್ಕಂಥದ್ದು ಮಾಡ್ತಾ ಇದ್ದೀವಿ. ಗುಡಿಬಂಡೆ ತಾಲೂಕಲ್ಲಿ ಒಂದಿದೆ, ಚಿಂತಾಮಣಿ ತಾಲೂಕಲ್ಲಿ 9, ಶಿಡ್ಲಘಟ್ಟ ತಾಲೂಕಲ್ಲಿ 11, ಒಟ್ಟು 53 ಪ್ರಕರಣಗಳು ನಮ್ಮ ಜಿಲ್ಲೆಯಲ್ಲಿ ಡೆಂಗು ಪ್ರಕರಣಗಳು ವರದಿಯಾಗಿದೆ.